ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ನ ಕೊಡ್ತಾ ಇದ್ದೀರಾ, ಡೈಲಿ ಕಮೆಂಟ್ನ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು. ವಿಡಿಯೋ ಆದ ತಕ್ಷಣ ನನಗೆ ಒಂದಿಷ್ಟು ಕಮೆಂಟ್ನ ಕಳಿಸ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ, ತುಂಬಾ ಹೋಪ್ಫುಲ್ ಆಗುತ್ತೆ. ಅವತ್ತಿನ ದಿನ ತುಂಬಾ ಖುಷಿ ಪಡ್ತೀನಿ. ನನಗೆ ಒಂದು 5 ಜನ 10 ಜನ ಕಮೆಂಟ್ ಮಾಡಿದ್ರು ಕೂಡ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನಾನು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ, ಅದು ತುಂಬಾ ಖುಷಿ ಆಗುತ್ತೆ. ತುಂಬ ಧನ್ಯವಾದಗಳು. ಮತ್ತು ಏನಪ್ಪ ಇವತ್ತು ಟಾಪಿಕ್ ಏನು, ಇವತ್ತೇನು ತೊಗೊಂಡಿದ್ದೀರಾ, ಯಾವ ಥರ savings ಬಗ್ಗೆ ತೊಗೊಂಡು ಬಂದಿದ್ದೀರಾ ಅಂತ ಕೇಳಿದ್ರೆ, ಹೌದು, ತುಂಬ ಜನ ನನಗೆ ಕಮೆಂಟ್ ಮಾಡಿದರು, ಗೋಲ್ಡ್ savings ನೀವು ಯಾವ ಥರ ಮಾಡ್ತಾ ಇದ್ದೀರಾ ಸಿಸ್ಟರ್ ಅಂತ ನನಗೆ ಕಮೆಂಟ್ ಮಾಡಿದರು. ಹೌದು, ನಾನು ಅದನ್ನು ಕೂಡ ತಿಳಿಸ್ಬೇಕಲ್ವಾ ಅಂದ್ಕೊಂಡು ಮರ್ತೋಗಿದೆ ಅದ್ರ ಬಗ್ಗೆ ತಿಳಿಸೋಕೆ. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ತಿಳಿಸೋದು ಅಂದ್ಕೊಂಡು ನಾನಿದ್ದೀನಿ. ಆದರೆ ನಾನು ಖುದ್ದಾಗಿ ಏನು savings ಅಂದರೆ ಮನೇಲಿ ಮಾಡ್ತಾಯಿದ್ದೀನಿ ಅಷ್ಟೇ, ಅಂಗಡಿಗೆ ಹೋಗಿ ಗೋಲ್ಡ್ savings ಏನು ಮಾಡ್ತಾಯಿಲ್ಲ. ಬಟ್ ಹಾಕಿದ್ದೀವಿ, ಗೋಲ್ಡ್ savings ಹಾಕಿದ್ದೀವಿ ನಾವು. ಯಾವ ಥರ ಅಂತ ಅಂದರೆ ಮಣಪ್ಪುರಮಿಂದ ಗೋಲ್ಡ್ savings ಮಾಡ್ತಾಯಿದ್ದೀವಿ ನಾವು. ಫಸ್ಟೆಲ್ಲ ಏನಾಗ್ತಾಯಿತ್ತು, ಮಂತ್ಲಿ ಕಟ್ಟೋದಿರ್ತಾಯಿತ್ತು ಅಲ್ವಾ, ಮಂತ್ಲಿಯಿಂದ ಒಂದು 2,000, 3,000, 1,000 ಆ ಥರ ಕಟ್ಸ್ಕೊಂಡು ಹೋಗ್ತಾಯಿದ್ರು. ಇವಾಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಡೈಲಿ ಕಟ್ಟೋ ಹಾಗೆ ಮಾಡಿದ್ದಾರೆ. ತುಂಬ ಒಳ್ಳೇದಾಗುತ್ತೆ. ಯಾಕೆಂದರೆ ಡೈಲಿ ಪೇಮೆಂಟ್ ತಗೋತಾರಲ್ಲ ಅವ್ರಿಗೆಲ್ಲ ತುಂಬ ಒಳ್ಳೆ ವಿಚಾರ ಇದು. ಯಾಕೆಂದರೆ ಮಂತ್ಲಿ ಕಟ್ಟಬೇಕು ಅಂದರೆ ಅದನ್ನು ಸ್ವಲ್ಪ ಜನ ಸೇರ್ಸೋಕ್ಕೆ ಹಿಂಜರಿತಾರೆ, ಅವತ್ತಿನ ಬಂದಿದ್ದು ಅವತ್ತನೇ ಖರ್ಚು ಮಾಡಿಬಿಡ್ತಾರೆ. ಹಾಗಾಗಿ ಮಂತ್ಲಿಗೆ ನೋಡ್ಕೊಳ್ಳೋದ ಅನ್ನೋ ಸ್ಥಿತಿಲಿರ್ತಾರೆ. ಅದಾದಮೇಲೆ ಬಂದಮೇಲೆ ಮರ್ತೇ ಹೋಗ್ತಾರೆ, ಅದನ್ನ ಅರ್ಧಂಬರ್ಧ ಕಟ್ಟಿ ಬಿಟ್ಬಿಟ್ಟಿರ್ತಾರೆ, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಲ್ಲ. ಈ ಥರ ಡೈಲಿ ಕಟ್ಟೋದ್ರಿಂದ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಂದರೆ ಕಟ್ಟೋದು ಗೊತ್ತೇ ಆಗಲ್ಲ. ಇವಾಗ ಒಂದು ಇದ್ರ ಯಾವ ಥರ ಇದು ಸ್ಕೀಮ್ ಅಂದರೆ ಡೈಲಿ 100 ರೂಪಾಯಿಂದ 1,000 ರೂಪಾಯಿವರೆಗೂ ಕಟ್ಕೊಂಡು ಹೋಗ್ಬೋದು. 1,000 ರೂಪಾಯಿ ಮೇಲೆ ಇನ್ನೂ ಕಟ್ಬೋದು, ಬಟ್ ಹೇಳಿದ್ದು 1,000 ರೂಪಾಯಿ ಮೇಲೆ ಮಿಡಲ್ ಕ್ಲಾಸ್ ಜನ ಖಂಡಿತವಾಗ್ಲೂ ಕಟ್ಟೋಕ್ಕೆ ಆಗಲ್ಲ, 500 ರೂಪಾಯಿ ಮೇಲೆ ಕಟ್ಟೋಕ್ಕಾಗಲ್ಲ ನನ್ನ ಅನಿಸಿಕೆ. ಹಾಗಾಗಿ 1,000 ರೂಪಾಯಿವರೆಗೂ ಕಟ್ಕೊಂಡು ಹೋಗ್ಬೋದು. ಹಾಗಾಗಿ ಇದು ಡೈಲಿ ಕಟ್ಕೊಂಡು, ಹೌದು, ಡೈಲಿ ಕಟ್ಕೊಂಡು ಹೋಗ್ಬೋದು. ಅಂದರೆ 100 ರೂಪಾಯಿಂದ 1,000 ರೂಪಾಯಿವರೆಗೂ ಕಟ್ಬೋದು. ಅದಲ್ದೇ ಎಷ್ಟಾದರೂ ಕಟ್ಕೊಂಡು ಹೋಗ್ಬೋದು. ಒಂದಿನ 100 ರೂಪಾಯಿ ಕಟ್ಬೋದು, ಇಲ್ಲಾಂದರೆ ಒಂದಿನ ಜಾಸ್ತಿ ಏನಾದರೂ ದುಡ್ಡು ಸಿಕ್ಕಿದ್ರೆ 200 ರೂಪಾಯಿ ಕಟ್ಬೋದು, 300 ರೂಪಾಯಿ ಕಟ್ಬೋದು, 400 ರೂಪಾಯಿ ಕಟ್ಬೋದು, ಆ ಥರ ಕಟ್ಕೊಂಡು ಹೋಗ್ಬೋದು. ಇಲ್ಲಾಂದರೆ ಒಂದಿನ ಮಿಸ್ ಮಾಡಿದ್ರೆ ನೆಕ್ಸ್ಟ್ ದಿನ ಸೇರಿಸಿ, ಇವಾಗ 100 ರೂಪಾಯಿ ಕಟ್ತಿದ್ದೀವಿ, ನೆಕ್ಸ್ಟ್ ದಿನ ಸೇರಿಸಿ 200 ರೂಪಾಯಿನ ಕಟ್ಕೊಂಡು ಹೋಗ್ಬೋದು. ಆ ಥರ ಒಂದು ಫ್ಯೂಚರ್ ತಂದಿದ್ದಾರೆ. ತುಂಬ ಒಳ್ಳೆ ಫ್ಯೂಚರ್ ಇದು. ಮನೇಲಿ ಲೇಡೀಸ್ ಕೂಡ ತುಂಬ ಒಳ್ಳೆ ಫ್ಯೂಚರ್ ಇದು. ಇದೆಲ್ಲ ಡೈಲಿ ಎಲ್ಲೋಗಿ ಕಟ್ಟಬೇಕು ನಾವು, ಡೈಲಿ ಹೋಗಿ ಆ ಶಾಪಲ್ಲೇ ಹೋಗಿ ಕಟ್ಟಬೇಕಾ ಅಂತ ಕೇಳಿದ್ರೆ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಏನಾದರೂ ಕೆಲವರು ಅಂಗಡಿಗಳು ಇಟ್ಟಿದ್ರೆ, ಇವಾಗ ಚಿಲ್ಲರೆ ಅಂಗಡಿಗಳು, ಶಾಪ್ಗಳು, ಬ್ಯಾಂಗಲ್ ಸ್ಟೋರು ಆ ಥರ ಏನಾದರೂ ಗಾಡಿ ತಳ್ಳೋ ಗಾಡಿ ಎಲ್ಲ ಇರುತ್ತಲ್ಲ, ಆ ಥರವರು, ಹೋಟೆಲ್ಲು ಆ ಥರವರು, ಆ ಥರವ್ರ ಹತ್ರ ಬಂದು ಈ ಥರ ಪಾಸ್ಬುಕ್ನ ಮಾಡಿ ಡೈಲಿ ಬಂದು ಎಂಟ್ರಿ ಮಾಡ್ಕೊಂಡು ಹೋಗ್ತಾರೆ, ಸರಿನಾ? ಈಗ ಮನೇಲಿದ್ದೀವಿ ನಾವು, ಏನು ಮಾಡಬೇಕು, ಯಾವ ಥರ ಕಟ್ಟಬೇಕು ಅಂತ ಕೇಳಿದ್ರೆ ಅದರಲ್ಲಿ ಫೋನಲ್ಲಿ ಆ್ಯಪ್ ಸಿಗುತ್ತೆ. ಅವರೇ ಆ್ಯಪ್ ಡೌನ್ಲೋಡ್ ಮಾಡಿ ಕೊಟ್ಬಿಟ್ಟು ಹೋಗ್ತಾರೆ. ಆ ಆ್ಯಪಲ್ಲಿ ನಾವು ಡೈಲಿ ಕಟ್ಕೊಂಡು ಹೋಗ್ಬೋದು, ಎಷ್ಟಾಗುತ್ತೆ ಅಷ್ಟನ್ನ ಕಟ್ಕೊಂಡು ಹೋಗ್ಬೋದು. ಅದು ಅವಾಗಿಂದ ಅವಾಗಲೇ ಎಂಟ್ರಿ ಬರುತ್ತೆ. ಅದು ನಮ್ಮ ಮನೆಯವ್ರ ಫೋನಲ್ಲಿದೆ, ಬಟ್ ತೋರಿಸ್ತಾ ಇದೆ, ಅವರು ಕೂಡ ಫೋನಲ್ಲೇ ಕಟ್ತಾ ಇರೋದು. ಹಾಗಾಗಿ ಪಾಸ್ಬುಕ್ ಇತ್ತು, ಅದರಿಂದನೇ ನಿಮಗೆ ತೋರಿಸಿ ವಿವರಣೆ ಮಾಡೋದ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ಫಸ್ಟು ಪಾಸ್ಬುಕ್ ತೊಗೊಳಕ್ಕೆ ಎಷ್ಟು ತೊಗೋತಾರೆ ಫೀಸು ಅಂತ ಹೇಳಿದ್ರೆ, ಫೀಸು ಅನ್ನೋದೇನು ತೊಗೊಳಲ್ಲ. 500 ರೂಪಾಯಿ ಫಸ್ಟು ಅಮೌಂಟ 500 ರೂಪಾಯಿ ಕಟ್ಟಬೇಕಾಗುತ್ತೆ. 500 ರೂಪಾಯಿ ಕಟ್ಟಾದ್ಮೇಲೆ ಅದೇನೋ ಅವ್ರು ತೊಗೊಳಲ್ಲ, ಅದು ಎಂಟ್ರಿ ಮಾಡಿರ್ತಾರೆ. ಫಸ್ಟ್ ಫೀಸು ಅಂದರೆ 500 ರೂಪಾಯಿ ಕೊಟ್ಬಿಟ್ಟು ನಾವು ಪಾಸ್ಬುಕ್ನ ಇಸ್ಕೊಂಡಿರ್ತೀವಿ. ಅದಾದಮೇಲೆ ಎಂಟ್ರಿ ಮಾಡಿರ್ತಾರೆ. ಅವರೇ ಈ ಥರ ಚಿಕ್ಕದಾಗಿ ಒಂಥರ ಬುಕ್ಸ್ ಥರ ಕೊಟ್ಟಿರ್ತಾರೆ, ಅದನ್ನು ಎಂಟ್ರಿ ಮಾಡ್ಕೊಂಡು ಹೋಗಬೇಕು. ಇದು ಬಂದು 11 ತಿಂಗಳು ಸ್ಕೀಮ್ ಆಗಿರುತ್ತೆ. 11 ತಿಂಗಳಲ್ಲಿ ನಾವು ಎಷ್ಟೆಲ್ಲ ಕಟ್ಕೊಂಡು ಹೋಗ್ತೀವಿ ಅದನ್ನು ಇದರಲ್ಲೂ ಕೂಡ ಅವರು ಎಂಟ್ರಿ ಮಾಡಿರ್ತಾರೆ. ಇಲ್ಲ ನಾವು ಫೋನಲ್ಲಿ ಕಟ್ತಾ ಇದ್ದೀವಿ, ನಮ್ಮ ಬುಕ್ಕಲ್ಲಿ ಡೈಲಿ ಸಿಗಲ್ಲ ನಾವು ಅಂತ ಹೇಳಿದ್ರೆ ಫೋನಲ್ಲೇ ಕಟ್ಟಿದ್ರೆ ಅಲ್ಲಿಗಲ್ಲಿ ಎಂಟ್ರಿ ಆಗಿ ಅಲ್ಲಲ್ಲೇ ಬಂದುಬಿಡುತ್ತೆ. ಅದು ಏನೋ ಇಟ್ಕೊಂಡು ನಾವು ಆರಾಮಾಗಿ ಗೋಲ್ಡ್ ಸ್ಕೀಮ್ನ ಮಾಡ್ಕೊಂಡು ಹೋಗ್ಬೋದು ಡೈಲಿ. ಇವಾಗ ನಾವು ಡೈಲಿ ಸ್ಕೀಮ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಮಂತ್ಲಿ ಸ್ಕೀಮ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಡೈಲಿ ಈ ಥರ ಇದ್ದರೆ ತುಂಬ ಸುಲಭ ಆಗುತ್ತೆ ಅನ್ನೋರು ಖಂಡಿತವಾಗ್ಲೂ ಈ ಥರ ಹೋಗಿ ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ಈ ಥರ ನಾವು ಡೈಲಿ ಸೇವಿಂಗ್ ಮಾಡ್ತಾಯಿದ್ದೀವಿ, ನಮಗೂ ಕೂಡ ಈ ಥರ ಮಾಡಬೇಕು ಅಂತ ಆಸೆ ಇದೆ ಅಂದರೆ ಅವರು ನಿಮ್ಮ ಫೋನಲ್ಲೇ ಆ್ಯಪ್ನ ಡೌನ್ಲೋಡ್ ಮಾಡಿಕೊಡ್ತಾರೆ, ಇಲ್ಲ ಅಂದರೆ ಈ ಥರ ಬುಕ್ಕನ್ನ ಕೊಡ್ತಾರೆ. ಅದಾದಮೇಲೆ ಈ ಬುಕ್ ತೊಗೋಬೇಕಾದ್ರೆ ನಮಗೆ ಒಂದು ಚಿಕ್ಕದಾಗಿ ಏನಾದರೂ ಗಿಫ್ಟ್ ಕೊಡ್ತಾರೆ, ಬೆಳ್ಳಿ ಗಿಫ್ಟ್ ಕೊಡ್ತಾರೆ, ಸರಿನಾ? ನನಗೂ ಕೂಡ ಕೊಟ್ಟಿದ್ದಾರೆ, ಬೆಳ್ಳಿ ಗಿಫ್ಟ್ನ ಕೊಟ್ಟಿದ್ದಾರೆ, ತೋರಿಸ್ತೀನಿ. ಈ ಸ್ಕೀಮ್ನ ಹಾಕೋರಿಗೆ ಬೆಳ್ಳಿ ಗಿಫ್ಟ್ನ ಕೊಟ್ಟಿರ್ತಾರೆ. ಅದಾದಮೇಲೆ ಮುಗ್ದೋದ್ಮೇಲೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ನಮಗೆ ಈ ಥರ ಬೆಳ್ಳಿ ಗಿಫ್ಟ್ ಕೊಟ್ಟಿದ್ದಾರೆ, ಒರಿಜಿನಲ್ ಬೆಳ್ಳಿ ಅಂತ ಹಾಕಿದ್ದಾರೆ. ಎಷ್ಟು ಗ್ರಾಮು ಏನು ಅಂತ ಏನೂ ಹೇಳಿಲ್ಲ, ಈ ಥರ ಮಾತ್ರ ಬೆಳ್ಳಿದು ಗಿಫ್ಟ್ ಕೊಟ್ಟಿದ್ದಾರೆ ನಮಗೆ. ಯಾರೆಲ್ಲ ಸ್ಕೀಮ್ನ ಹಾಕ್ತಾರೆ ಅವ್ರಿಗೂ ಕೂಡ ಈ ಥರ ಏನಾದರೂ ಅದು ಇದು ಅಂತ ಏನು ಹೇಳಲ್ಲ, ನಿಮ್ಗೆ ಇಷ್ಟ ಆಗಿದ್ದು ಒಂದಿಷ್ಟು ಕಲೆಕ್ಷನ್ನ ತೋರಿಸ್ತಾರೆ, ಅದರಲ್ಲಿ ನಾವು ಏನು ಬೇಕೋ ಅದನ್ನು ತೊಗೋಬೋದು. ನಮ್ಮನೇಲಿ ಇದನ್ನು ತೊಗೊಂಡು ಬಂದಿದ್ದಾರೆ, ಯಾಕೆಂದರೆ ನಮಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇನ್ನು ಬೆಳ್ಳಿದು ಐಟಮ್ಸ್ ಎಲ್ಲ ಇದೆ, ಇನ್ಯಾಕೆ ಬೇರೆ ಚೈನು ಗೀನು ಆ ಥರ ಏನು ಬೇಡ. ಆಮೇಲೆ ದೀಪ ಗೀಪ ಎಲ್ಲ ನಾವು ಇದು ಯೂಸ್ ಮಾಡಲ್ಲ ಅಲ್ವಾ, ಸುಮ್ಮನೆ ಯಾಕೆ ಅಂದ್ಕೊಂಡು ಇದಾದರೂ ಯೂಸ್ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಇಸ್ಕೊಂಡು ಬಂದಿದ್ದಾರೆ. ಈ ಸ್ಕೀಮ್ನ ಮಾಡೋದ್ರಿಂದ ತುಂಬ ಲೇಡೀಸ್ಗಳಿಗೆ ಒಳ್ಳೆಯದಾಗುತ್ತೆ. ಅದಲ್ಲದೆ ನಿಮ್ಮ ಹಸ್ಬೆಂಡ್ಗಳು ಕೂಡ ಹೇಳಿ, ನೀವು ಮನೇಲಿ ಸೇವಿಂಗ್ ಮಾಡಿದ್ರು ಕೂಡ ಅವರು ಹೊರಗಡೆ ಈ ಥರ ಸೇವಿಂಗ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಜವಾಬ್ದಾರಿ ಅನ್ನೋದು ಇರುತ್ತೆ ಅಲ್ವಾ. ನಾನು ಒಂದಿಷ್ಟು ಹಣನ ಕೂಡಿಡ್ತಿದ್ದೀನಿ, ಸಂಪಾದನೆ ಮಾಡಿ ಏನು ಮಾಡಿದೆ ಏನು ಮಾಡಿದೆ ಅಂತ ಕೇಳೋರು ಒಂದಿಷ್ಟು ಜನಕ್ಕೆ ಬಾಯಿ ಮುಚ್ಬೋದು. ನಾನು ಕೂಡ ಒಂಥರ ಸ್ಕೀಮ್ ಹಾಕಿದ್ದೀನಿ, ನಾನು ನನ್ನ ಮಕ್ಕಳಿಗೆ ನನ್ನ ಹೆಂಡತಿಗೆ ಈ ಥರ ಸ್ಕೀಮ್ ಹಾಕಿ ಒಡವೆನ ತಗೊಳ್ತಾ ಇದ್ದೀನಿ. ಯಾರಿಗೂ ಮಾಡದೇ ಇದ್ರೂ ಪರವಾಗಿಲ್ಲ, ತನಗೆ ತಾನು ಮಾಡಿಕೊಂಡ್ರು ಖುಷಿ ಅಲ್ವಾ. ಈ ಸ್ಕೀಮ್ ತುಂಬ ಒಳ್ಳೆ ಸ್ಕೀಮ್, ನಂಗೆ ತುಂಬಾ ಇಷ್ಟ ಆಯಿತು. ಹೇಳ್ದೇನೆ ಕೇಳ್ದೇನೆ ಮಾಡಿಸಿರೋದು ನಮ್ಮ ಮನೆಯವರು, ನನ್ನ ಜೊತೆ ಏನೋ ಶೇರೇ ಮಾಡ್ಕೊಂಡಿಲ್ಲ. ಅದಾದಮೇಲೆ ಎಲ್ಲ ಆದಮೇಲೆ ಬುಕ್ ತಂದು ತೋರಿಸಿದ್ರು ನನಗೆ, ಖುಷಿ ಆಯಿತು. ಏನು ಮಾಡೋಕ್ಕಾಗುತ್ತೆ, ಬೇರೆ ಕೆಟ್ಟ ಕೆಲಸ ಏನಾದರೂ ಮಾಡಿದ್ರೆ ಬೈಬೋದು, ಈ ಥರ ಒಳ್ಳೆ ಕೆಲಸ ಮಾಡಿದ್ರೆ ಖುಷಿನೇ ತಾನೇ ಆಗೋದು. ಇನ್ನೇನು ಮಾಡೋಕ್ಕಾಗಲ್ಲ, ಹೇಳಲಿಲ್ಲ ಕೇಳಿಲ್ಲ ಅಂತಲ್ಲಿ ಏನು ಬೈಯೋಕ್ಕಾಗಲ್ಲ. ಹೇಳ್ದೆ ಕೇಳಿದ್ರೆ ಮಾಡಿದ್ರು ತುಂಬಾ ಖುಷಿನೇ, ಯಾಕಂದರೆ ಒಳ್ಳೆ ಕೆಲಸ ಅಲ್ವಾ, ಹಾಗಾಗಿ ತುಂಬಾ ಖುಷಿ ಆಯಿತು. ಇನ್ನೇನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಕಮೆಂಟ್ ಮೂಲಕನೇ ನಿಮಗೆ ರಿಪ್ಲೈ ಕೊಡ್ತೀನಿ. ನಾನು ನಿಮಗೆ ನೀವು ಯಾವ ಥರ ಕಟ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ, ನಾವು ಬಂದು ಫಸ್ಟು ಫೀಸ್ ಬಂದಿದೆಯಾ ನೋಡಿ, ಅದು 500 ರೂಪಾಯಿ ಕಟ್ಟಿದ್ದೀವಿ, 500 ರೂಪಾಯಿ ಕಟ್ಟಿದ್ದೀವಿ. ಅದಾದಮೇಲೆ 900 ರೂಪಾಯಿ, 100 ರೂಪಾಯಿ ಆ ಥರ. ಸಾರಿ ಇದು ಫುಲ್ಲು ಇದು ಬಂದು 500 ರೂಪಾಯಿ, 400 ರೂಪಾಯಿ ಹಾಗೆ ಕಟ್ಕೊಂಡು ಹೋಗಿದ್ದೀವಿ. 1200, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಆ ಥರ ಅವ್ರ ಕೈಲಿ ಎಷ್ಟು ಸಿಗುತ್ತೆ ಅಷ್ಟೊಂದು ಕಟ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಕಟ್ತಾ ಇದ್ದಾರೆ, ಅಂದರೆ ಫೋನಲ್ಲಿದೆ ಅದು. ಫಸ್ಟ್ ಫಸ್ಟ್ ಈ ಥರ ಕಟ್ತಾ ಇದ್ರು, ಅವ್ರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಹಾಗಾಗಿ ಬಾಡಿಗೆ ಎಲ್ಲಾದರೂ ಹೊರ್ಟೋದ್ರೆ ಅವರು ಇಲ್ಲೇ ಎಲ್ಲೇ ಪಕ್ಕ ಇರಲ್ಲ ಅಂದರೆ ಕಷ್ಟ ಆಗ್ತಾಯಿತ್ತು ಕಟ್ಟೋಕ್ಕೆ. ಅದಕ್ಕೋಸ್ಕರ ಅವರು ಆಗಲ್ಲ ಈ ಥರ ಕಟ್ಟೋಕ್ಕೆ ಅಂತ ಹೇಳಿದ ಮೇಲೆ ಅವ್ರ ಫೋನಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿ ಅಲ್ಲಿಂದನೇ ಕಟ್ತಾ ಇದ್ದಾರೆ. ಇನ್ನೂ ಜಾಸ್ತಿ ಆಲ್ಮೋಸ್ಟ್ ಇದು ಕಟ್ಟಿ ಇದು 20 ದಿನ ಮೇಲೆ ಆಗಿದೆ. ಇವತ್ತೆಷ್ಟು 2ನೇ ತಾರೀಕಲ್ವಾ, 16ನೇ ತಾರೀಕಿಂದ ಸ್ಟಾರ್ಟ್ ಮಾಡಿರೋದು. ಆಲ್ಮೋಸ್ಟ್ ಆಗೋಗಿದೆ, 20 ದಿನವರೆಗೂ ಆಗ್ತಾ ಇದೆ. ನಿಮಗೂ ಕೂಡ ಈ ಥರ Gold Saving ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಮಾಡಿ, ನಿಮಗೆ ಒಂದಲ್ಲ ಒಂದಿನ ಹೆಲ್ಪ್ ಆಗುತ್ತೆ, ಸರಿನಾ? Gold Saving ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಾಗಲ್ಲ, ತುಂಬಾ ಖುಷಿಯಾಗುತ್ತೆ. ನೀವು ಪದೇ ಪದೇ ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಹಸ್ಬೆಂಡ್ ಜೊತೆ ಈ ಥರ ಹೇಳೋದ್ರಿಂದ ಅವ್ರಿಗೂ ಕಿವಿ ತೊಗೊಂಡು ಅವರು ಕೂಡ savings ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಕೂಡ ಏನು ಹೇಳ್ದೇನೆ ಅವ್ರು ಖರ್ಚು ಮಾಡ್ತಾಯಿದ್ದಾರೆ ಅಂತ ನೀವು ಖರ್ಚು ಮಾಡಿಕೊಂಡು ದುಡ್ಡನ್ನು ವೇಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಒಂದಿಷ್ಟು ನೀವು ವಿಡಿಯೋ ನೋಡಿ ಒಂದು ಚಾಲೆಂಜ್ ರೀತಿ ತೊಗೊಳ್ಳಿ, ಸರಿನಾ? ಫಸ್ಟು ನೀವೇನಾದರೂ ಮನಿ ಸೇವಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಎಷ್ಟೋ ಚಾಲೆಂಜ್ಗಳನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ. ಒಂದು ತಿಂಗಳು ಚಾಲೆಂಜು, 20 ದಿನದ ಚಾಲೆಂಜು, 15 ದಿನದ ಚಾಲೆಂಜ್ ರೀತಿ ತೊಗೊಳ್ಳಿ. ಯಾವ ಥರ ಅಂತ ಹೇಳಿದ್ರೆ, ಇವಾಗ ಡೈಲಿ ನಾನು ಒಂದು 100 ರೂಪಾಯಿನ ಚಾಲೆಂಜ್ ಮಾಡಿ ಡೈಲಿ ನಾನು ಉಳಿಸ್ಕೊಂಡು ಬರ್ತಾ ಇರ್ತೀನಿ ಅಂತ ಅಂದ್ಕೊಳ್ಳಿ. ಡೈಲಿ ನೀವು ಕ್ಯಾಲೆಂಡ್ರಲ್ಲಿ ಬರ್ಕೊಳ್ಳಿ. 100 ರೂಪಾಯಿ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ 1ನೇ ತಾರೀಕಿಗೆ 100 ರೂಪಾಯಿ ಅಂತ ಅಲ್ಲೇ ಬರೆದ್ಬಿಡಿ. ಅದು ತಗೊಂಡೋಗಿ ಒಂದು ಡಬ್ಬದಲ್ಲೋ ಹುಂಡಿಯಲ್ಲೋ ಹಾಕ್ಬಿಡಿ, ಸರಿನಾ? ಅದು ನೆಕ್ಸ್ಟ್ ದಿನ ಮತ್ತೆ ಅದೇ ಟೈಮ್ಗೆ ನೆನಪಾಗಿರುತ್ತೆ ನಿಮಗೆ, ಚಾಲೆಂಜ್ ಮಾಡಿದ್ದೀನಿ ನಾನು, ಒಂದು ತಿಂಗಳವರೆಗೆ ನಾನು ಎಷ್ಟು ಸೇವಿಂಗ್ ಮಾಡ್ತೀನಿ ಮಾಡಲ್ವಾ ಅನ್ನೋದು ಚಾಲೆಂಜ್ ಇರುತ್ತಲ್ವ, ಹಾಗಾಗಿ ಅದೇ ನೆನಪಿರುತ್ತೆ ನಿಮಗೆ. ಮತ್ತು ನಾಳೆನೂ ಕೂಡ ಅದೇ ಮಾಡ್ತೀರಾ. ಏನಾದರೂ ವೇಸ್ಟ್ ಖರ್ಚು ಮಾಡಬೇಕಾದ್ರೆ, ಅಯ್ಯೋ ನಾನು ದುಡ್ಡನ್ನು ಚಾಲೆಂಜ್ ಮಾಡಿದ್ದೀನಿ, ಅದಕ್ಕೆ ಉಂಡಿಗೆ ಹಾಕಬೇಕು, ನಾನು ಈ ತಿಂಗಳು ನಾನು ಎಷ್ಟು ಮಾಡ್ತೀನಿ ಖಂಡಿತವಾಗ್ಲೂ ನೋಡಲೇಬೇಕು ಅನ್ನೋ ನಿಮ್ಮ ಮನಸ್ಥಿತಿ ಮನಸ್ಸಲ್ಲಿ ನಿಮಗೆ ಇರುತ್ತೆ ಅದು. ಆವಾಗ ನೀವೇನು ಮಾಡ್ತೀರಾ, ವೇಸ್ಟ್ ಖರ್ಚು ಮಾಡೋಕ್ಕೆ ಹೋಗಲ್ಲ. ನಿಮಗೆ ಮೈಂಡಲ್ಲಿ ಇದಿರುತ್ತೆ, ನಾನು savings ಮಾಡಬೇಕು savings ಮಾಡಬೇಕು ಅನ್ನೋ ಮೈಂಡಲ್ಲಿ ಇರುತ್ತೆ. ಆ ಥರ ಫಸ್ಟು ಬಿಗ್ನೆಸ್ ಏನಾದರೂ ನೀವು ಮನಿ ಸೇವಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಥರ ಮನಿ ಸೇವಿಂಗ್ ಚಾಲೆಂಜ್ ನಿಮಗೆ ನೀವೇ ಚಾಲೆಂಜ್ನ ಮಾಡಿಕೊಂಡು ಮನಿ savings ನ ಮಾಡ್ತಾಯಿರಿ. ಆವಾಗ ನೀವು ಬೇಗನೆ ಇಂಪ್ರೂವ್ ಆಗ್ತೀರಾ. ಒಂದು ತಿಂಗಳು ಆದಮೇಲೆ ನೀವು ಅದನ್ನು ಓಪನ್ ಮಾಡಿ ನೋಡ್ತೀರಲ್ಲ, ಆವಾಗ ನಿಮಗೆ ಅನಿಸುತ್ತೆ, ವಾ ಇಷ್ಟು ನಾನೇ ಸೇವಿಂಗ್ ಮಾಡಿದ್ನಾ, ಇಷ್ಟು ದುಡ್ಡೆಲ್ಲ ನಾನೇ savings ಮಾಡಿದ್ನಾ ಅನ್ನೋದು ಒಂದ್ಸತಿ ನಿಮಗೆ ಆ ಖುಷಿ ಸಿಕ್ತ ಮೇಲೆ ಮತ್ತಷ್ಟು ನೆಕ್ಸ್ಟ್ ಮಂತು ಯಾರು ಹೇಳೋದೇ ಬೇಡ, ಅದಾದಮೇಲೆ ನೀವೇ ಮಾಡ್ಕೊಂಡು ಹೋಗ್ತೀರಾ ಅಲ್ವಾ? ಮಕ್ಕಳಿಗೆ ಸ್ವಲ್ಪ ಸಿಹಿ ತಿನ್ನಿಸ್ಬಿಟ್ರೆ ಮತ್ತೆ ಮತ್ತೆ ಕೇಳ್ತಾರಲ್ಲ, ಹಾಗೆ ಹೆಣ್ಮಕ್ಳಿಗೂ ಅಷ್ಟೇ. ಫಸ್ಟ್ ಒಂದ್ಸತಿ savings ಮಾಡಿ ಅವರು ಅವ್ರಿಗೆ ಅವರೇ ತಿಳ್ಕೊಬಿಟ್ರೆ ಮತ್ತೆ ಇನ್ನೂ ಜಾಸ್ತಿ savings ಯಾವ್ದ್ರಲ್ಲಿ ಮಾಡಬೇಕು, ಯಾವ ಥರ ಮಾಡಬೇಕು, ಮನೆ ಜವಾಬ್ದಾರಿ ತೊಗೊಂಡು ನಾನೇ ಯಾವ ಥರ ಎಲ್ಲ ಮನಿ savings ಮಾಡಬೇಕು ಅನ್ನೋದು ಅವ್ರಿಗೆ ಮೈಂಡಲ್ಲಿ ಬಂದುಬಿಡುತ್ತೆ ಆಲ್ರೆಡಿ. ಆ ಥರ ಬಂದಿಲ್ಲ ಅಂದರೂ ನನ್ನ ವೀಡಿಯೋಸ್ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಪ್ರತಿಯೊಂದು ಮನಿ savings ವೀಡಿಯೋಗಳಿದೆ, ಪ್ರತಿಯೊಂದು ಒಂದೊಂದು ಥರ ವೀಡಿಯೋಸ್ಗಳಿದೆ, ಚಾಲೆಂಜ್ ವೀಡಿಯೋಸ್ ಇದೆ, savings ವಿಡಿಯೋಸ್ ಇದೆ, 6 ಮಂತ್ ಇದೆ, ಒಂದು ವರ್ಷದ savings ವಿಡಿಯೋ ಇದೆ, ಈ ಥರ ಗೋಲ್ಡ್ savings ವಿಡಿಯೋಗಳಿದೆ. ಖಂಡಿತವಾಗ್ಲೂ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ಬಿಗ್ನರ್ಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನೀವು ಆ ಥರ ವಿಡಿಯೋಗಳನ್ನ ನೋಡಿ ಅರ್ಥ ಆಗುತ್ತೆ. ಆಮೇಲೆ ಡೈಲಿ savings ಎಲ್ಲ ಹೇಗೆ ಮಾಡ್ಬೋದು, ಮಂತ್ಲಿ savings ಹೇಗೆ ಮಾಡ್ಬೋದು, ಈಗ ನಮ್ಮ ಮನೆಯವರು ನಮಗೆ ಕೈ ಖರ್ಚಿಗೆ ದುಡ್ಡು ಕೊಟ್ಟರೆ ಹೇಗೆಲ್ಲ ಮನಿ savings ಮಾಡ್ಬೋದು ಅನ್ನೋದನ್ನೆಲ್ಲ ನಿಮಗೆ ಗೊತ್ತಾಗುತ್ತೆ, ಸರಿನಾ? ನನ್ನ ವಿಡಿಯೋ ಹೇಗೆ ಅನಿಸ್ತಾ ಇದೆ, ಏನಾದರೂ ನಿಮಗೆ ಇದರಲ್ಲಿ ಡೌಟ್ ಇದ್ದರೆ, ಸರಿನಾ, ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಮಣಪ್ಪುರಮಲ್ಲಿ ಮಾತ್ರ ಈ ಥರ ಸ್ಕೀಮ್ ಬಿಟ್ಟಿದ್ದೀರಾ ಸಿಸ್ಟರ್, ಬೇರೆ ಬೇರೆ ಕಡೆ ಏನು ಬಿಟ್ಟಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬಿಟ್ಟಿರ್ತಾರೆ ಅನಿಸುತ್ತೆ. ನಿಮ್ಮ ಅಕ್ಕಪಕ್ಕ ಯಾವ್ದಾದ್ರು ಶಾಪ್ ಇದ್ದರೆ, ಇಲ್ಲ ನೀವು ಏನಾದರೂ ಹಳ್ಳಿಲಿದ್ದರೆ ಹೋಗಿ ನೀವು ವಿಚಾರಿಸಿ. ಏನಾದರೂ ಸಿಟಿಗೆ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲೋಗಿ ಒಂದು ಹಾಫ್ ಆನ್ ಅವರ್ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ, ಆದರೂ ಒಳ್ಳೇದಾಗುತ್ತೆ. ವರ್ಷ ಪೂರ್ತಿ ನೀವು ಮನಿ ಸೇವಿಂಗ್ ಮಾಡ್ಬೋದು. ಇವಾಗೆಲ್ಲ ಫೋನಲ್ಲೇ ಬಂದುಬಿಟ್ಟಿದೆ, ಆರಾಮಾಗಲಿ ಫೋನಲ್ಲೇ ನೀವು savings ನ ಮಾಡ್ಕೋಬೋದು. ಅವ್ರು ಹೋಗಿ ನಿಮಗೆ ಡೌನ್ಲೋಡ್ ಮಾಡೋಕ್ಕೆ ಬರಲ್ಲ ಅಂದರೂ ಕೂಡ ಅವರೇ ಕೂಡ ಡೌನ್ಲೋಡ್ ಮಾಡಿ ಹೇಳ್ಕೊಡ್ತಾರೆ, ಈ ಥರ ಮಾಡಿ, ಈ ಥರ ನೀವು 100 ರೂಪಾಯಿ ಕಳಿಸಿ ಅಂತ ಹೇಳಿದ್ರೆ ಆವತ್ತಿಂದ ಅವತ್ತಿನ ಡೇಟ್ ಹಾಕಿ ಅವರು ಎಷ್ಟು ಆಗಿದೆ ಅನ್ನೋದು ಕೂಡ ನಮಗೆ ಕಳಿಸ್ತಾರೆ, ಸರಿನಾ? ಅದನ್ನು ಕೂಡ ನೀವು ಅಲ್ಲೇ ಚೆಕ್ ಮಾಡ್ಕೋಬೋದು, ಎಷ್ಟು savings ಮಾಡಿದ್ದೀವಿ ಏನು ಎತ್ತ ಅನ್ನೋದನ್ನು ಕೂಡ savings ಅಲ್ಲೇ ತೋರಿಸುತ್ತೆ. ಏನಾದರೂ ಪ್ರಾಬ್ಲಮ್ ಏನಾದರೂ ಆದರೆ ಅಲ್ಲೇ ಹೆಲ್ಪ್ಲೈನ್ ಫೋನ್ ನಂಬರ್ ಕೊಟ್ಟಿರ್ತಾರೆ, ಅಲ್ಲಿಗೆ ನಾವು ಫೋನ್ ಮಾಡಿ ಕೇಳ್ಕೊಬೇಕಾಗುತ್ತೆ. ಈ ಥರ ಅಮೌಂಟ್ ಕಟ್ಟಾಗಿದೆ ಬಟ್ ಮೆಸೇಜ್ ಬಂದಿಲ್ಲ, ಏನು ಬಂದಿಲ್ಲ ಅಂದರೆ ಆ ಥರ ಫೋನ್ ಮಾಡಿ ನಾವು ಕೇಳ್ಕೊಬೋದು, ಸರಿನಾ? ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಲೈಕ್ ಕೊಟ್ಟು ಒಂದಿಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ನಾನು ಹೆಂಗೆ ನಿಮಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡ್ತಿದ್ದೀನಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಅವ್ರಿಗೂ ಕೂಡ ಒಂದು ವಾಟ್ಸಪ್ ನಂಬರ್ ಏನಾದರೂ ಇದ್ದರೆ ನಿಮ್ಮ ಹತ್ರ ಅವ್ರಿಗೂ ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಅವ್ರಿಗೂ ಕೂಡ ಹೇಳಿ ಈ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಇನ್ನೂ ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.